ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಪಂಚರ್ ತೆಗಿಸ್ಕೊ ಬಂದ್ರ? ಪಂಚರ್ ತೆಗಿಸ್ಕೊ ಬಂದ್ರ?
ಪಂಚರ್ ಆಗಿತ್ತು.
ಹಾಂ.
ಹವಾ ಇತ್ತು. ಮೇನ್ ರೋಡಲ್ಲಿ ಓಡಿಸಿದ್ದೀವಿ.
ಎಲ್ಲಿ ತಗೋಗಿದ್ದೆ? ಮಂಜುನಾಥ ಸರ್ಕಲ್?
ಮೇನ್ ರೋಡ್, ಇದು ರಾಯಲ್ ಮಠ ಹತ್ರ. ಅಯ್ಯೋ.
ಅಲ್ಲೂ ಓಡಿಸೋದ್ಯಾ?
ಸ್ಮಾರ್ಟ್ ಸ್ಮಾರ್ಟ್ ಗೋಲ್ ಆ ಬೋರ್ಡ್ ಸ್ಟಾಪ್.
ಎಂತೆಂತ ತಗೊಬಂದೆ?
ಸ್ನೇಕ್ ಆ್ಯಂಡ್ ಲ್ಯಾಡರ್, ಲೂಡೋ ಎರಡು 2 ಇನ್ 1 ಒಂದು.
ನೀವು ನಡ್ಕೋಗಿದ್ರಾ? ಆರು ಸೈಕಲ್, ನೀವು ನಡ್ಕೋಗಿದ್ರ?
ಅಪ್ಪ ಸ್ಲೋ ಬರ್ತಿದ್ದ. ನಮ್ಮ ಮೇನ್ ರೋಡ್ ಬಂದಾಗೆಲ್ಲ ಸ್ಟಾಪ್ ಮಾಡ್ತಿದ್ದೆ. ಅಪ್ಪ ಬರ್ತಿದ್ದ, ಬಂದು ಮತ್ತೆ ಹೋಗ್ತಿದ್ದೆ.
ಅಥವಾ ಬಾಗ್ಲಾಕಿಕ್ಕಿವ.
ಅದು ಅಲ್ಲಿ ಟಿಕೆಟ್.
ರಾಯಲ್ ಮಾರ್ಟಿಗೆ ಹೋಗಿ ಎಂತ ತಂದಿಯೇ?
ಇದೊಂದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಮತ್ತು ಲೂಡೋ.
ಅಕ್ಕ ನೀನು ನೋಡಲ್ಲ.
ಇದು ಲೂಡೋ, ಇದು ಸ್ನೇಕ್ ಆ್ಯಂಡ್. ಆಮೇಲೆ ಇದು.
ಇನ್ನೊಂದು ಎಂತ ಇದ್ದು?
ಇದಕ್ಕೆ ಬೇಕಾಗಿತ್ತು.
ಇದೆಂತ ತಕೊಂಡು ಬಂದೆ? ಇದೆಂತ ತಕ ಬಂದೆ?
ATM type ತೋರಿಸ್ತೀನಿ. ಇದು ATM. ಇವಾಗ ನೀನು
ಹಂಗಾರೆ ದುಡ್ಡು ತೆಗಿಲ್ ಬ್ಯಾಂಕ್ ಎಲ್ಲೂ ಬೇರೆ ATMಗೆ ಹೋಗ್ತೇ ಬೇಡ, ನಿನ್ನ ATMಲ್ಲೇ ತೆಗೆದ್ರತ್ತು.
ಹಾಂ, ಇಲ್ಲಿ ನಾವು ಹೀಗೆ ಎಂತ ಸೌಂಡ್ ಬರ್ತದೆ, ಎಂಥದ್ದು ಗೊತ್ತಿಲ್ಲ. ಈ ಥರನೂ ಹಾಕ್ಲಕ್ಕು, ಇಲ್ಲಿ ಈ ಥರನೂ ಹಾಕ್ಲಕ್ಕು, ಈ ಥರ.
ಈಗ ತೆಗೆಯೋದು, ಅಲ್ಲೇ ತೆಗೆಯೋದು, ಅಲ್ಲೇ ಹಾಕೋದು, ಅಲ್ಲೇ ತೆಗೆಯೋದು.
ಅಂದರೆ ಇವಾಗ ಹಾಕೋ ಹೆಂಗೆ ಮಾಡ್ತಂದ್ರೆ, ಇವಾಗ ಅಕಾರ್ಡಿಂಗ್ ಟು ಗೇಮು ಇದನ್ನು ಹಾಕಿದೆ ಆತಾ. ಇವಾಗ ಎಲ್ಲ ಕಂಟ್ರಿಗೂ ಒಂದೊಂದು ನಂಬರ್ ಕೊಡ್ತಾರೆ. ಇವಾಗ ನಂಗೆ ಇಂಡಿಯನ್ ಕರೆನ್ಸಿದು ಯಾವುದೋ 9 ಏನೋ ಅಂತ ಅನ್ಕೊಂಡು, ಇವಾಗ US ಬೇಕು, 3, US 3 ಅನಿಸ್ತು, 3 ಹಿಂಗೆ ಮಾಡೋಕ್ಕಾಗ್ತು. ಆಮೇಲೆ ಮತ್ತೆ 3, ಆಮೇಲೆ ತೆಗೆದು ಕೂಡಲೇ US dollars ಬಂತು ಒಳಗೆ. ಇದಕ್ಕೆ ಎಷ್ಟು ಸ್ಟ್ಯಾಂಡರ್ಡ್ ಇದಷ್ಟು. ಆಮೇಲೆ ಇಲ್ಲಿ ಕಾಯಿನ್ ಇದೆ ಇದೆ ಇದೆ. ಎಸ್, ಆದರೆ ಇಲ್ಲಿ ಕಾಯಿನ್ ಹಾಕ್ಬಿಟ್ಟು ಒಳಗೆ ನಡೀತಲ್ಲಿ.
ಒಳಗಿಂದ ತೆಕ್ಕೊಂಡು ಬತ್ತು, ಓಪನ್ ಮಾಡ್ಲು ಬತ್ತು.
ಹೆಂಗೆ?
ಅಲ್ಲಿ ಮುಂದ್ಗಡೆ ಓಪನ್ ಮಾಡ್ಲು ಬತ್ತು ಮುಂದೆ.
ಇಲ್ಲ.
ಹಾಂ, ಸೈಡ್ ಮಾಡ್ಲಾಕ್ ನೋಡು.
ಹೆಂಗೆ? ನಾನು ತೆಗ್ದು ತೋರಿಸು.
ಈ ಸರಿ ಊರಿಗೆ ಹೋಗಿ ಒಳ್ಳೆ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಗೃಹ ಪ್ರವೇಶ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ, ಎಲ್ಲ ನೆಂಟರು ಇವರೆಲ್ಲ ಸಿಗ್ತಾರೆ, ಖುಷಿಗೂ ಕಾಲೇಜ್ ಸ್ಟಾರ್ಟ್ ಆಗಿರಲ್ಲ, ಹರ್ಷಿಗೂ ರಜೆ ಇರುತ್ತೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಅದು ಬರೀ ಅಂದ್ಕೊಂಡಿದ್ದೇ ಆಗೋಯ್ತು. ಖುಷಿಗೆ 16ರಿಂದನೇ ಬ್ರಿಡ್ಜ್ ಕೋರ್ಸ್ ಸ್ಟಾರ್ಟ್ ಆಗಿಬಿಡತ್ತಂತೆ. 16ರಿಂದ 26ರವರೆಗೆ ಅವಳಿಗೆ ಬ್ರಿಡ್ಜ್ ಕೋರ್ಸ್ ಸ್ಟಾರ್ಟ್ ಆಗುತ್ತೆ. ಆವಾಗ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡೋದಂತೆ, ಕಾಲೇಜಿಗೆ ಹೋಗೋದಿಲ್ಲ. ಅದಾದಮೇಲೆ ಅವಳಿಗೆ ಕಾಲೇಜಿಗೆ ಹೋಗಬೇಕು, ಪ್ರತಿ ವಾರ ವಾರ ಟೆಸ್ಟೆಲ್ಲ ಇರುತ್ತಂತೆ. ಇವಾಗ ಗೃಹ ಪ್ರವೇಶ ಕೂಡ ಮುಂದೋಗ್ಬಿಡ್ತು ಮೇ ತಿಂಗಳಿಗೆ. ಅದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇದೆ, ಹೋಗೋದು ಕೂಡ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಮೊದಲೇ ಹೋಗಿ ತಯಾರಿ ಮಾಡ್ಕೊಳ್ಳೋದಕ್ಕೆ, ಹೆಲ್ಪ್ ಮಾಡೋದಕ್ಕೆ ಎಲ್ಲ ಒಂದು ವಾರ ಮುಂಚೆನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಕುಟುಂಬದಲ್ಲಿ ಯಾರೋ ತೀರ್ಕೊಂಡು ಸೂತ್ಕಾಗಿರೋದ್ರಿಂದ ಇವಾಗ ಮುಂದೆ ಹೋಗ್ಬಿಡ್ತು, ಮೇ 7-8ಕ್ಕೆ ಹೋಗ್ಬಿಡ್ತು. ಇವಾಗ ಏಪ್ರಿಲ್ 11ಕ್ಕಾಗೋದು. ಇವಾಗ ಈವ್ನಿಂಗ್ ಟೈಮಲ್ಲಿ ಇಡ್ಲಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ತಿನ್ನೋದಕ್ಕೆ ಇಡ್ಲಿ ಸಾಂಬಾರಾಗಿತ್ತು, ಮಿಕ್ಕಿದ ಇಡ್ಲಿಯಿಂದ ಇವಾಗ ಇಡ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದು ಸಖತ್ತಾಗಿರುತ್ತೆ. ಗೃಹ ಪ್ರವೇಶನ ಅವರು ಜನವರಿ ಟೈಮಲ್ಲೇ ಇಟ್ಕೊಳ್ಳೋರಾಗಿತ್ತು. ಮಕ್ಕಳಿಗೆ ಸ್ಕೂಲ್ ರಜಾ ಇರುತ್ತೆ, ಎಲ್ಲರೂ ಬಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಏಪ್ರಿಲಲ್ಲಿ ಇಟ್ಕೊಂಡಿದ್ರು. ಆದರೆ ಸೂತ್ಕ ಬಂದು ಇವಾಗ ಮುಂದೋಗ್ಬಿಡ್ತು, ಮೇದಲ್ಲಿ ಹೋಯ್ತು. ಏನು ಮಾಡೋಕ್ಕಾಗತ್ತೆ ಅಲ್ವಾ? ನಾವು ಅಂದ್ಕೊಂಡಂಗೆ ಯಾವುದೂ ಇರಲ್ಲ, ನಾವೇನೇನೋ ಅಂದ್ಕೊಂಡಿರ್ತೀವಿ, ಆಗೋದೇ ಇನ್ನೇನೋ ಆಗತ್ತೆ. ಚೆನ್ನಾಗಿ ಎಂಜಾಯ್ ಮಾಡಬೇಕು, ಮನೆ ಗೃಹ ಪ್ರವೇಶ ಅಲ್ವಾ, ಎಲ್ಲ ನೆಂಟರಿಷ್ಟೆಲ್ಲ ಸೇರ್ತಾರೆ ಅಂತೆಲ್ಲ ಅಂದ್ಕೊಂಡಿದ್ವಿ. ಆದರೆ ಅಂದ್ಕೊಂಡಂಗೆ ಇವಾಗ ಆಗ್ತಾ ಇಲ್ಲ, ಹೋಗೋದು ಕಷ್ಟವೇನೋ ಅಂತ ಅನ್ನಿಸ್ತಾ ಇದೆ, ನೋಡಬೇಕು. ಈ ಸರಿ ಖುಷಿಗೆ ಎಕ್ಸಾಮ್ ಬೇಗ ಮುಗಿದ್ಬಿಟ್ಟಿತ್ತು. ಮಾರ್ಚ್ 10ರಿಂದನೇ ಅವಳಿಗೆ ರಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆದರೆ ಆರುಷಿಗೆ ಏಪ್ರಿಲ್ 29ರವರೆಗೂ ಎಕ್ಸಾಮ್ ಇತ್ತು. ಅದಕ್ಕೆ ಅವಳಿಗೆ ರಜೆ ಇದ್ದಾಗ ಇವಳಿಗೆ ಸ್ಕೂಲ್ ಇತ್ತು, ಇವಳಿಗೆ ರಜೆ ಬೀಳುವಾಗ ಅವಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆರುಷಿಗೆ ರಜೆ ಇರುವಾಗಲೂ ನಾವೀಗ ಊರಲ್ಲಿ ಉಳಿಯೋ ಹಾಗಿಲ್ಲ, ಈಗ ಬೆಂಗಳೂರಿಗೆ ಬರಬೇಕು. ಯಾಕೆಂದರೆ ಖುಷಿಗೆ ಕಾಲೇಜ್ ಸ್ಟಾರ್ಟ್ ಆಗಿಬಿಡುತ್ತಲ್ಲ. ಹಾಗೆ ಈ ಸರಿ ಮೇದಲ್ಲಿ ಅಜ್ಜನ ಮನೆಯಲ್ಲಿ ಮದುವೆ ಕೂಡ ಇದೆ. ಮದುವೆಗೆ ಹೋಗಬೇಕು ಅಂತೇಳಿ ತುಂಬಾ ಆಸೆ ಇತ್ತು. ಅದು ಕೂಡ ಏನಾಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ಆಗಲೇ ಖುಷಿಗೆ ಕಾಲೇಜ್ ಸ್ಟಾರ್ಟ್ ಆಗೋಗಿರುತ್ತೆ, ಹೋಗೋಕ್ಕಾಗತ್ತೆ ಇದೆಯೋ ನೋಡಬೇಕು. ಮಕ್ಕಳು ದೊಡ್ಡ ಕ್ಲಾಸಿಗೆ ಹೋದ್ಮೇಲೆ ಟೈಮ್ ಸಿಗಲ್ಲ. ಇಷ್ಟು ದಿವಸ ಹೋದ ಥರ ಆರಾಮಾಗಿ ಒಂದು ತಿಂಗಳ ಆ ಥರ ಎಲ್ಲ ಊರಲ್ಲಿ ಉಳ್ಕೊಂಡು ಬರೋಕ್ಕಾಗಲ್ಲ. ಅವಾಗೆಲ್ಲ ರಜೆ ಬಿಟ್ಟ ತಕ್ಷಣ ಒಂದು ರೌಂಡ್ ಊರಿಗೆ ಹೋಗ್ತಿದ್ವಿ, ಚೆನ್ನಾಗಿರ್ತಿತ್ತು. ಇವಾಗ ಒಬ್ಬರಿಗೆ ರಜೆ ಇದ್ದರೆ ಒಬ್ಬರಿಗೆ ರಜೆ ಇರಲ್ಲ, ಹಾಗಾಗಿರುತ್ತೆ. ಖುಷಿಗೆ ಎಷ್ಟು ಬೇಗ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಟೈಮ್ ಇದೆ ಇನ್ನು ಅಂತ ಅಂದ್ಕೊಂಡಿದ್ದೆ. ಈ ಸರಿ ಊರಲ್ಲಿ ಆರಾಮಾಗಿ ಓಡಾಡ್ಬೋದು, ಚೆನ್ನಾಗಿರುತ್ತೆ ಎರಡು ಕಡೆ, ಅಮ್ಮನ ಮನೆಯಲ್ಲಿ ಅತ್ತೆ ಮನೆಯಲ್ಲೆಲ್ಲ ಆರಾಮ ಉಳ್ಕೊಂಡು ಬರ್ಬೋದು ಅಂತೆಲ್ಲ ಅಂದ್ಕೊಂಡಿದ್ದೆ. ಅಜ್ಜನ ಮನೆ ಮದುವೆಗೂ ಕೂಡ 2 ದಿವಸ ಮುಂಚೆನೇ ಹೋಗಿ ಇದು ಬರೋಣ, ಅಜ್ಜನ ಮನೆಯಲ್ಲಿ ಲಾಸ್ಟ್ ಮದುವೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಎಲ್ಲ ನೆಂಟರೆಲ್ಲ ಸೇರ್ತಾರೆ, ಚೆನ್ನಾಗಿರುತ್ತೆ ಸುದ್ದಿ ಎಲ್ಲ ಹೇಳ್ಕೊಂಡು ಅಂತೇಳ್ಬಿಟ್ಟು ನೋಡಿದ್ರೆ ಹೋಗೋದೇ ಕಷ್ಟ ಅಂತ ಅನಿಸ್ತಿದೆ ಇವಾಗ. ಊರಲ್ಲಿರೋರಾದರೆ ಕಾಯಂ ಮದುವೆ ಮುಂಜಿ ಅದು ಇದು ಅಂತ ಓಡಾಡ್ತಿರ್ತಾರೆ. ನಮಗಿಲ್ಲಿ ಅಷ್ಟೇನೇನು ಫಂಕ್ಷನ್ಗಳಿರಲ್ಲ, ಓಡಾಡೋದು ತುಂಬ ಕಡಿಮೆ ನಾವು ಆ ಥರ. ಎಲ್ಲೋ ಅಪರೂಪಕ್ಕೆ ಒಂದು ಸರಿ ಎಲ್ಲ ನೆಂಟರನ್ನ ಮೀಟ್ ಮಾಡೋಕ್ಕಾಗತ್ತೆ ಇವಾಗ ಸ್ಕೂಲ್ ರಜೆ ಟೈಮಲ್ಲಿ ಅಂತೇಳಿ ಏನೋ ಒಂದು ಆಸೆ ಇಟ್ಕೊಂಡಿದ್ರೆ ಅದು ಕೂಡ ಇವಾಗ ನಿರಾಸೆ ಆಗಿಬಿಡ್ತು. ಅದಕ್ಕೆ ಹೇಳೋದು, ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಮತ್ತೊಂದು ಅಂತೇಳಿ. ನಾವೇನೇನು ಅಂದ್ಕೋತೀವೋ ಅದೇ ಆಗತ್ತೆ ಅಂತಿಲ್ಲ. ಖುಷಿ ನೀಟ್ ತಗೊಂಡಿರೋದ್ರಿಂದ ನೀಟ್ ಕೋಚಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಬೇಗನೆ, ಅವರಿಗೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. CET ಅವರಿಗಾದರೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಇವಾಗ ಇಡ್ಲಿನೆಲ್ಲ ಕಟ್ ಮಾಡ್ಕೊಂಡಿದ್ನೆಲ್ಲ ಅದನ್ನ ಹಾಕ್ಕೊಳ್ತಾ ಇದ್ದೀವಿ. ಕಾಲೇಜ್ ಸ್ಟಾರ್ಟ್ ಆಗ್ತಾಯಿದೆ. JEE ಮತ್ತು ನೀಟ್ ಅವ್ರಿಗೆಲ್ಲ ಬೇಗ ಸ್ಟಾರ್ಟ್ ಆಗುತ್ತೆ. CET ಅವರಿಗೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗ್ತಾ ಇದೆ.
ಒಂದ್ಸಲ ಮಸ್ತ್ ಆಯ್ತು. ಒಳ್ಳೆ ಮೇಲ್ವರೆಗೂ ಪರಿಮಳ ಬರ್ತಿತ್ತು.
ಅರ್ಶಿನ ಒಂದು ಹಾಕ್ತೀನಿ ಅದಕ್ಕೆ.
ಹಾಕ್ತೀನಿ.
ಬಿಳೆ ಕಲರ್ ಇರಲಿ, ಹಾಗೆ ಇರಲಿ, ಇವತ್ತೊಂದು ಚೂರು ಡಿಫ್ರೆಂಟ್ ಆಗಿರಲಿ.
Yellow colour.
ಈ ಸಲ ನೋಡು, ಗೃಹ ಪ್ರವೇಶ, ಮದುವೆ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೀನಿ ನೀನು. ಕಾಲೇಜ್ ಶುರು ಆಗುತ್ತೆ ನಿಂಗೆ.
Yeah. Can't help, growing up sucks.
ಊರಲ್ಲಿ ಒಳ್ಳೆ 2 ತಿಂಗಳು ಎಂಜಾಯ್ ಮಾಡುವ, ರಾಶಿ ರಜೆ ಸಿಕ್ತು ರಿಸಲ್ಟ್ ಬಪ್ಪಲಿವರೆಗೆ ಅಂದ್ಕೊಂಡಿದ್ದೆ.
Yeah.
ನೋಡ್ರಿ, ರಿಸಲ್ಟ್ ಬಪ್ಪದ್ರೊಳಗೆ college start.
Yes, man. What to do? What to do?
ನಾ ಇದೊಂದು ವರ್ಷ ಆಗ್ತು ಮಾಡಿ ಇದೆ ಓಡಾಡ್ಕೊಪ್ಲೆ. Next first PUC, second PUC ಅಲ್ಲೆಲ್ಲ ಆವಾಗೆಲ್ಲ ಆಗ್ತಿದೆ ಆವಾಗೆಲ್ಲ.
I am first PUC, bro.
ಆದ್ರೆ ಈಗ ನೋಡ್ರಿ, 10th ಮುಗಿತಿದ್ದಂಗೆ ಇದೊಂದು ವರ್ಷ ಆರಾಮಾಗಿ ಒಂದು 2 ತಿಂಗಳು, ಒಂದು ತಿಂಗಳಂತೂ ಆರಾಮ ಊರಲ್ಲಿ ಉಳಿಯೋದು.
ವರ್ಷ ಅಲ್ಲ,
ಒಂದು ತಿಂಗಳು.
2 months at least I thought. Like at least
ಯಾಕೆಂದ್ರೆ ಆರುಷಿಗೆ
ಮಿಡ್ ತನಕ ಅಟ್ ಲೀಸ್ಟ್ ಇರ್ತಾನ ಅನ್ಕೊಂಡಿದ್ದೆ.
ಆರುಷಿಗೆ ರಜೆ ಬೀಳೋವರೆಗೆ ಲೇಟ್ ಆಗುತ್ತೆ. ಈಗ ನಿನಗೆ ಮೊದಲು ರಜೆ ಸಿಕ್ಕೋತು ಒಂದು 15 ದಿನ ಮುಂಚೆನೆ.
ಆಕ್ಚುಲಿ ನನಗೆ ಏಪ್ರಿಲ್ 16ದಿಂದಾನೇ ಶುರು.
ಅದೇ.
ಬ್ರಿಡ್ಜ್.
ಬ್ರಿಡ್ಜ್. ಆರುಷಿ ಸ್ಕೂಲ್ ರಜಾ ಅಂತೇಳಿ ಸೈಕಲ್ ಓಡಿಸ್ತಾ ಇದ್ದಾಳೆ. ಖುಷಿ, ಆರುಷಿ ಸೈಕಲ್ ಓಡಿಸ್ತಿದ್ದು, ನೀವು ಒಂದು ರೌಂಡ್ ಗಾಡಿ ಓಡಿಸು. ಅಕ್ಕನ ಹತ್ರ ಒಂದು ರೌಂಡ್ ಗಾಡಿ ಓಡಿಸು ಅಂದೆ. ಅಪ್ಪ ನೀನು ಹಿಂದೆ ಹೋದವನ. ಇಲ್ಲಿ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದೆ.
ಯಾರು ಬರೋದಿದ್ರೆ ಮತ್ತೆ ತಗೊಳ್ಳೋದು, ನಾನೇ ಬಂದೆ.
ಸೈಕಲ್ ಓಡಿಸ್ಕೊ ಬರ್ತಾಯಿತ್ತು.
ನಂಗೆ ರಾಶಿ ಹಸುವಾಗಿದೆ, ನಾನು ತಿಂದೇನೆ.
ಅವಳಿಗೆ ತುಂಬ ಇಷ್ಟ ಮತ್ತೆ.
ಅದೇ.